ಈಗ ಬೆಳ್ಳುಳ್ಳಿ ಹಣ್ಣು ಎರಡು ಅದಾವೆ ರೀ. ಇದನ್ನು ಕಲ್ಸೋದು ಹೇಳ್ತೀನಿ ನೋಡ್ರಿ. ಸ್ವಲ್ಪ ಒಂದು 3 ಬಟ್ಲಿ ಉಪ್ಪು ಹಾಕ್ಬೇಕು ರೀ. ಈಗ ಒಂದು ಅರ್ಧ ಬೆಲ್ಲ ಹಾಕ್ಬೇಕು. ಇದು ಹೆಚ್ಚಾಗುತ್ತಂತ ತೆಗಿಬೋದು ನಿಮ್ಗೆ. ಸಿಹಿ ಉಣ್ಣೋರಿದ್ರೆ ಹಾಕ್ರಿ. ಈಗ ಎಲ್ಲ ಹಾಕಿ ಬೆಳ್ಳುಳ್ಳಿ ಕಲ್ಸೋದು ಹೆಂಗಂತ ಹೇಳ್ಕೊಡ್ತೀನಿ ನೋಡ್ರಿ. ಎರಡು ದೊಡ್ಡ ಬೆಳ್ಳುಳ್ಳಿ ಹಣ್ಣು ಅದಾವ್ರಿ ಇವು. ಅದಕ್ಕೆ ಬೆಲ್ಲ ಉಪ್ಪು ಹಾಕಿ ಕಲಿಸಿ ತಿಂದ್ಬಿಡೋದು ನೋಡ್ರಿ. ನೀವು ಚಪಾತಿಗಾರ ಉಣ್ರಿ, ಹಂಗಾರ ತಿನ್ನಿರಿ, ನಡಿತೈತಿ. ಈಗ ಈಗ ಬೆಳ್ಳುಳ್ಳಿ ಹಣ್ಣು ಕಲ್ಸೋದು ಹೆಂಗಂತ ಹೇಳ್ತೀನಿ ನೋಡ್ರಿ. ಈಗ ಉಪ್ಪು ಬೆಲ್ಲ ಎರಡು ಹಾಕಿದ್ರೆ ಮುಗೀತ್ರಿ. ನಿಮ್ಗೆ ಬೇಕಂದ್ರೆ ಏಲಕ್ಕಿ ಪೌಡ್ರ್ ಹಾಕ್ರಿ. ಏಲಕ್ಕಿ ಪೌಡ್ರ್ ಮೊದ್ಲು ಹಾಕಿದ್ನೆ, ನಿಮ್ಗೆ ಹೇಳೋದು ಮರ್ತೆ. ಏಲಕ್ಕಿ ಪೌಡ್ರ್ ಹಾಕ್ರಿ ಒಂದು ಅರ್ಧ ಸ್ಪೂನ್. ಈಗ ಹಿಂಗೆ ಕಲಿಸ್ಬಿಟ್ರೆ ಮುಗೀತು ನೋಡ್ರಿ. ಆತು ನೋಡ್ರಿ, ತಯಾರಾತಿ. ಈಗ ಮಸ್ತ್ ಆತು ನೋಡ್ರಿ. ಈಗ ಬೆಳ್ಳುಳ್ಳಿ ಹಣ್ಣು ಬೆಲ್ಲ ಮಿಕ್ಸ್ ತಿಂದ್ಬಿಡು ನೋಡ್ರಿ, ಮುಗೀತು ಈಟ ನೋಡ್ರಿ. ಚಪಾತಿಯಾಗಾರ ಉಣ್ರಿ, ಹಂಗಾರ ತಿನ್ನಿರಿ, ಮಸ್ತ್ ಆಗುತ್ತೆ. ಅಂದ್ರೆ ಎರಡು ಬೆಳ್ಳುಳ್ಳಿ ಹಣ್ಣು ಇದ್ರೆ ಅದ್ರ ಒಂದು ಪಟ್ಟು ಬೆಲ್ಲ ಹಾಕ್ರಿ, 3 ಬಟ್ಟಲಿ ಉಪ್ಪು ಹಾಕ್ರಿ, ಒಂದು ಅರ್ಧ ಸ್ಪೂನ್ ಏಲಕ್ಕಿ ಪೌಡ್ರ್, ಮುಗೀತು ನೋಡ್ರಿ. ಇಷ್ಟು ಹಾಕಿದ್ರೆ ಮುಗೀತು ರೀ. ಕಲಿಸಿಬಿಡ್ದು ಆಮೇಲೆ ತಿಂದ್ಬಿಡು.